ನೋಡ್ಬೋದು. ಗಣೇಶ್ ಆಕ್ಟಿಂಗ್ ತುಂಬ ಚೆನ್ನಾಗಿದೆ ಸರ್. ಒಳ್ಳೆ ಆಕ್ಟಿಂಗ್ ಮಾಡಿದ್ದಾರೆ, ಒಳ್ಳೆ ಚೆನ್ನಾಗಿದೆ, ಸೂಪರ್ ಫಿಲಮ್ ಸರ್.
ಚೆನ್ನಾಗಿದೆ.
Super picture, super comedy, super film. ತುಂಬಾ ತುಂಬಾ ಚೆನ್ನಾಗಿದೆ. ಗಣೇಶ್ ಸರ್ ಸೂಪರ್ ಆಗಿ ಮಾಡಿದ್ದಾರೆ. ಒಳ್ಳೆ ಫ್ಯಾಮಿಲಿ ನೋಡ್ಬೋದು. ಸೂಪರ್ ಸೂಪರ್.
ತುಂಬಾ ಚೆನ್ನಾಗಿದೆ, ಫ್ಯಾಮಿಲಿ ಎಲ್ಲ ನೋಡ್ಬೋದು, ಎಂಜಾಯ್ ಮಾಡ್ಬೋದು.
ಮೂವಿ ಸೂಪರ್. ಜೈ ಭೀಮಾ, ಜೈ Bheema. Super movie, super comedy, super
ಚೆನ್ನಾಗಿದೆ.
Super super movie, comedy super super super.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಗಣೇಶ್ ಅವರು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. Golden star super.
Super movie, 100% 100 days super
super ಅಣ್ಣ ಮೂವಿ,
ಸೂಪರ್ ಅಣ್ಣ, ಸೂಪರ್.
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ನಿಮಗೆ?
ಸಾಂಗ್ ಇಷ್ಟ ಆಯ್ತು.
ಸಾಂಗ್ ಇಷ್ಟ ಆಯ್ತಾ? ಗಣೇಶ್ ಅವ್ರು ಹೆಂಗ್ ಮಾಡಿದ್ದಾರೆ?
ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಮೇಡಮ್, ಹೇಗೆ ಅನಿಸ್ತು ನಿಮಗೆ?
ಚೆನ್ನಾಗಿದೆ ಸರ್.
ಏನು ಇಷ್ಟ ಆಯ್ತು ನಿಮಗೆ?
ಸಾಂಗ್ ಇಷ್ಟ ಆಯ್ತು. ಕಡೆ ಗಣೇಶ್ ಅವಳನ್ನೇ ಮದುವೆ ಅದಲ್ಲ, ಅದು ಇಷ್ಟ ಆಯ್ತು.
ಹೇಗಿತ್ತು ಸಿನಿಮಾ?
ಚೆನ್ನಾಗಿದೆ, ಸೂಪರ್ ಆಗಿದೆ. ಗಣೇಶ ಸೂಪರ್ ಆಗಿದೆ.
ಹೆವಿ ಹೆವಿ ಇದೆ. ನಮಗೆ ಒಂದು ಸಿಗ್ತಿಲ್ಲ, ಅವ್ನಿಗೆ ಎರಡೆರಡು ಸಲ ಮತ್ತೆ ಚಾನ್ಸ್. ಒಳ್ಳೆ
ಸೂಪರ್.
ಏನು ಇಷ್ಟ ಆಯ್ತು ನಿಮಗೆ?
ಫಿಲಮ್ ಫುಲ್ ಚೆನ್ನಾಗಿದೆ.
ಕಾಮಿಡಿ ಎಲ್ಲ ಇಷ್ಟ ಆಯ್ತಾ ಮೇಡಮ್? ಹೇಗಿತ್ತು?
ಸೂಪರ್ ಆಗಿದೆ ಸರ್.
ಏನು ಇಷ್ಟ ಆಯ್ತು?
ಸ್ಟೋರಿ ಅಲ್ಟಿಮೇಟ್ ಆಗಿದೆ. ಫ್ಯಾಮಿಲಿ ಕೂತ್ಕೊಂಡು ನೋಡ್ಬೋದು. ಆ ಲವ್ ಸ್ಟೋರಿ ಚೆನ್ನಾಗಿದೆ ಸರ್. ಸ್ಕ್ರೀನ್ ಪ್ಲೇ, ಕ್ಲೈಮ್ಯಾಕ್ಸ್ ಅಂತೂ ಚೆನ್ನಾಗಿದೆ. ಫನ್ ಫನ್ ಚೆನ್ನಾಗಿದೆ, ಟೋಟಲ್ ಚೆನ್ನಾಗಿದೆ ಎಲ್ಲ, ಸೂಪರ್ ಆಗಿದೆ. Thank you.
ಚೆನ್ನಾಗಿತ್ತು. ಓಕೆ, ನೋಡ್ಬೋದು. ಸಿಂಪಲ್ ಲವ್ ಸ್ಟೋರಿ ಚೆನ್ನಾಗಿದೆ.
ಚೆನ್ನಾಗಾಯ್ತು ಮೂವಿ, ತುಂಬಾ ಚೆನ್ನಾಗಿತ್ತು, ಸೂಪರ್ ಆಗಿತ್ತು. Thank you.